ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಸಹಿತ ಚೆನ್ನಾಗಿದ್ದೇವೆ. ಸೊ ಇವತ್ತಿನ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಒಳ್ಳೆಯ ವಿಷಯದೊಂದಿಗೆ ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೆಗೆ ನಮ್ಮ ಒಂದು ಮೈದ್ ನನ್ನ ಮಗಳು ಬರ್ತಿದ್ದಾಳ. ಅಂದ್ರೆ ಏನು ಅಂತಂದ್ರೆ ಆಕಿನೂ ಸಹಿತ ನಮ್ಮ ತಂಗಿ ಮಗಳು. ಸೊ ಅದಕ್ಕಾಗಿ ಭಾಳ ಖುಷಿಯಾಗಕತ್ತೈತಿ. ಸೊ ನಮ್ಮ ಮಮ್ಮಿಯವ್ರ ಮನೆಯೊಳಗೆ ಇದ್ರೆ ಇಲ್ಲಿ ಮಮ್ಮಿ ಮನೆಯಿಂದನೇ ವಿಡಿಯೋ ಮಾಡತ್ತೀನಿ. ನೋಡ್ರಿ, ಇವೇನ ತೋರ್ಸಾತೇನೆ ನಾನು. ಇವೆಲ್ಲ ಏನಪ್ಪ ಅಂದ್ರೆ ಬೆಳ್ಳಿ ಆಭರಣಗಳು, ಬಂಗಾರದ ಆಭರಣ. ಯಾರಿಗಿವೆಲ್ಲ ಅಂತ ಹೇಳಿದ್ರೆ ಆ ಒಂದು ಮುದ್ದು ಹನಿಗೆ ಅಂಥೇಳಿ. ಸೊ ಆಕಿಗೆ ನಾವು ಹನಿ ಅಂತ ಕರಿತೇವೆ. ಸೊ ಇವತ್ತು ನಾಮಕರಣ ಶಾಸ್ತ್ರ ಇರೋದ್ರಿಂದ ಇವತ್ತೇನು ಮಾಡ್ತದೆ ಅಂತಂದ್ರೆ ನಾವು ನಮ್ಮೂರಿಗೆ ಅವಳನ್ನು ಕರ್ಕೊಂಡು ಹೊಂಟೇವಿ. ಸೊ ನಿಮಗೂ ಸಹಿತ ಏನೇನು ಆಭರಣಗಳನ್ನು ನಮ್ಮ ಅಪ್ಪಾರು ತಗೊಂಡು ಬಂದರು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ರಿ, ಇವೆಲ್ಲ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಗಿಫ್ಟ್ಸ್ ಬಂದಿರತಕ್ಕಂಥವು, ಕೆಲವೊಂದಿಷ್ಟು ತವ್ರ ಮನೆಯವರು ಕೊಟ್ಟಿರ್ತಕ್ಕಂಥದ್ದು. ಇದು ನೋಡ್ರಿ, ಗೆಜ್ಜೆ ತುಂಬ ಚೆನ್ನಾಗೈತಿ. ಸೊ ನೋಡ್ಲಿಕ್ಕೂ ಸಹಿತ ಭಾಳ ಚಂದ ಇತ್ತು. ಚಿಕ್ಕ ಚಿಕ್ಕದು ಗೆಜ್ಜೆಗಳು ಇವೆಲ್ಲ. ಇವೆಲ್ಲ ಏನಪ್ಪ ಅಂದ್ರೆ ಒಂದು ಪದ್ಧತಿ ಇರ್ತಕ್ಕಂಥದ್ದು. ಡೆಲಿವರಿ ಮುಗಿಸ್ಕೊಂಡು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಮೊಮ್ಮಗಳಿಗೆ ಕೊಡ್ತಕ್ಕಂಥ ಎಲ್ಲ ಒಂದು ಆಭರಣಗಳ ಒಂದು ಪದ್ಧತಿ. ಸೊ ಅದ್ರ ಪ್ರಕಾರ ಇವೆಲ್ಲ ತೊಗೊಂಡು ಬಂದಿದ್ರು, ತುಂಬ ಚೆನ್ನಾಗದಾವು. ಸೊ ಇದು ಹಾಲ್ಗಡ್ಗ ಅಂತ ಹೇಳ್ತೇವೆ. ಸೊ ಇದನ್ನು ಸಹಿತ ಮಕ್ಕಳಿಗೆ ಹಾಕ್ತಕ್ಕಂಥದ್ದು ಮಸ್ಟ್ ಆ್ಯಂಡ್ should ಹಾಕಲೇಬೇಕು. ಇವೆಲ್ಲ ವೈಜ್ಞಾನಿಕ ಕಾರಣ ಇರ್ತಕ್ಕಂಥದ್ದು. ಇವುಗಳನ್ನು ಯಾಕೆ ಹಾಕ ಹಾಕಬೇಕು, ಎದಕ್ಕೆ ಹಾಕಬೇಕು, ಬೆಳ್ಳಿ ಮತ್ತು ಬಂಗಾರ ಆಭರಣಗಳನ್ನು ನಾವು ಯಾಕೆ ಧರಿಸ್ಬೇಕು ಅಂತಕ್ಕಂಥದ್ದಕ್ಕೂ ಸಹಿತ ವೈಜ್ಞಾನಿಕ ಕಾರಣ ಐತಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ಇದು ನೋಡ್ರಿ, ತುಂಬ ಚೆನ್ನಾಗೈತಿ. ಇದನ್ನು ನಾನು ಗಿಫ್ಟ್ ತಂದಿದ್ದೆ ಮಗಳಿಗೆ. ನೋಡ್ರಿ, ಚೆನ್ನಾಗೈತಿ. ಉಳಿದಿರ್ತಕ್ಕಂಥ ಆಭರಣಗಳನ್ನು ಎಲ್ಲ ತಂದು ಬಿಟ್ಟಿದ್ರು ಅವರು, ಬೆಳ್ಳಿ ಆಭರಣಗಳನ್ನು. ಸೊ ನನಗೆ ಇದೊಂದು ಆಪ್ಷನ್ ಇತ್ತು, ನಾ ಇದನ್ನು ತೊಗೊಂಡು ಬಂದೆ. ನೆಕ್ಸ್ಟ್ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಇದು ಪೆಂಡೆ ಗೆಜ್ಜೆ ಅಂಥೇಳಿ. ನೋಡ್ರಿ, ಪೆಂಡೆ ಗೆಜ್ಜೆ ಅಂತೇಳಿ ಇದ್ರ ಹೆಸರು. ಅಂದ್ರೆ ಇದು ಬಂಡಲ್ ಆಫ್ ಏನಪ್ಪ ಅಂತಂದ್ರೆ ಈ ಒಂದು ಸಿಲ್ವರ್ ಬಾಲ್ಸಿಂದ ಕೂಡಿರ್ತಕ್ಕಂಥದ್ದು. ತುಂಬ ಚೆನ್ನಾಗೈತಿ ಪೆಂಡೆ ಗೆಜ್ಜೆ ಅಂಥೇಳಿ. ನೋಡ್ರಿ, ಮಕ್ಳ ಕಾಲಿಗೆ ಹಾಕ್ಬಿಟ್ರೆ ಭಾಳ ಸುಂದರವಾಗಿ ಕಾಲುಗಳು ಕಾಣ್ತಾವು. ಸೊ ನಾ ಆಮೇಲೆ ನಿಮ್ಗೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಆ ಒಂದು ಪಿಕ್ಚರನ್ನು ನಿಮಗೆ ಏನು ಮಾಡ್ತೇನೆ ಅಂದರೆ ಶೇರ್ ಮಾಡ್ತೇನೆ ನಿಮ್ಮ ಜೊತೆಗೆ. ತುಂಬ ಚೆನ್ನಾಗಿದ್ವು ಇದು ಪೆಂಡೆ ಗೆಜ್ಜೆ. ಇದು ಸಹಿತ ಅವರ ಒಂದು ತಾತ ಕೊಡ್ಸಿರ್ತಕ್ಕಂಥ ಗಿಫ್ಟು. ನೆಕ್ಸ್ಟು ಇದು ಏನಪ್ಪ ಅಂದರೆ ಕರಿಮಣಿ ಬಳೆ ಅಂಥೇಳಿ. ಸೊ ಇದರಲ್ಲಿ ಬೆಳ್ಳಿ ಬೀಡ್ಸಿದಾವು. ಇದು ಸಹಿತ ತುಂಬ ಚೆನ್ನಾಗೈತಿ. ಇದು ಸಹಿತ ನಮ್ಮ ಸೋದರತ್ತೆ ನನ್ನ ಮಗಳಿಗೆ ತಂದಿರತಕ್ಕಂಥದ್ದು. ಅಂದ್ರೆ ಈಗೇನು ಹೆಸರು ಇಡ್ತಾ ಇದ್ದಾವಲ್ಲ ನಮ್ಮ ಮೈದ್ನನ ಮಗಳಿಗೆ. ಸೊ ಇದು ಸಹಿತ ತುಂಬ ಚೆನ್ನಾಗೈತಿ ನೋಡ್ರಿ. ಮಕ್ಳಿಗೆ ಇದೆಲ್ಲ ಹಾಕ್ಬಿಟ್ರೆ ಏನಾಗಂಗಿಲ್ಲ, ದೃಷ್ಟಿ ಆಗೋದಿಲ್ಲ, ದೃಷ್ಟಿ ತಾಗೋದಿಲ್ಲ ಅಂತಾರೆ. ಸೊ ಅದಕ್ಕೆ ಪ್ರತಿಯೊಬ್ಬರು ಸಹಿತ ಮಕ್ಳಿಗೆ ಇದನ್ನು ಹಾಕ್ತಿರ್ತಾರೆ. ಇದು ನೆಕ್ಸ್ಟು ಇದು ಬೆಳ್ಳಿ ಬಳೆಗಳು. ಇದು ಸಹಿತ ನಮ್ಮ ಅಪ್ಪಾಜಿನೇ ತೊಗೊಂಡು ಬಂದಿದ್ದು ಗಿಫ್ಟ್ ಕೊಟ್ಟಿರ್ತಕ್ಕಂಥದ್ದು. ನೆಕ್ಸ್ಟು ಇದು ಹಾಲ್ಗಡ್ಗ. ಇದು ಸಹಿತ ಅವರ ಒಂದು ಈಗ ಏನು ಹೆಸರು ಇಡ್ತಾ ಇದ್ದಾವೆಲ್ಲ ಅವರ ಒಂದು ತಂದೆ ಆಫೀಸಲ್ಲಿ ಅವರ ಒಂದು ಕೊಲೀಗ್ಸ್ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇದು, ಹಾಲ್ಗಡ್ಗ, ಬೆಳ್ಳಿ ಹಾಲ್ಗಡ್ಗ. Then ಇದು ಇನ್ನೊಬ್ಳು ನಮ್ಮ ತಂಗಿ, ಈ ತಂಗಿ ಮಗಳಿಗೆ ಕೊಟ್ಟಿರ್ತಕ್ಕಂಥ ಗಿಫ್ಟು. ಇದಕ್ಕೆ ನಾವೇನಂತೆ ಅಂದ್ರೆ ಬೂಡ್ ಗಡಿಗೆ ಅಂತ ಕರಿತೀವಿ. ಸೊ ಇದರಲ್ಲಿ ಲಿಂಗು ಇರ್ತೈತಿ. ಸೊ ಆ ಲಿಂಗುವನ್ನು ನಮ್ಮ ಒಂದು ವೀರಶೈವ ಪದ್ಧತಿ ಒಳಗೆ ಏನು ಮಾಡ್ತಿರ್ತೇವೆ ಅಂತ ಹೇಳಿದ್ರೆ ಪ್ರತಿದಿನ ಹಾಕ್ಕೊಂಡು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಸೊ ಅದಕ್ಕಾಗಿ ಈ ಒಂದು ಪದ್ಧತಿನೂ ಸಹಿತ ಇರಲಿ ಅಂತ ಹೇಳಿ ಇದನ್ನೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಚಿಕ್ಕಂದಿರ್ತಾನೆ ಮಕ್ಕಳಿಗೆ ಹಾಕೋದ್ರ ಮೂಲಕ ಏನಾಕೈತೆ ಅಂತಂದ್ರೆ ಇಲ್ಲಿ ಅದನ್ನು ನಾವು ಕಲಿಸ್ತೈತೆ. ಸೊ ಇದು ನೋಡ್ರಿ, ಇದು ಅದ ಬೂಟ್ ಗಡಿಗೆ ಅಂತ ಹೇಳಿದ್ನಲ್ಲ, ಸೊ ಈ ರೀತಿ ಇರ್ತಕ್ಕಂಥದ್ದು. ಇದನ್ನು ಸಹಿತ ನಾವು ಪ್ರತಿಯೊಬ್ಬರು ಸಹಿತ ಧರಿಸ್ಕೊಂಡು ಏನು ಮಾಡ್ತೇವೆ, ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಇದನ್ನು ಪೂಜೆ ಮಾಡಿಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಸ್ಟಾರ್ಟ್ ಮಾಡ್ತಕ್ಕಂಥದ್ದು. ಸೊ ಇದಕ್ಕೆ ಏನಪ್ಪ ಅಂದ್ರೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಾನ ಇರ್ತಕ್ಕಂಥದ್ದು. ಸೊ ಪ್ರತಿಯೊಬ್ಬರು ಸಹಿತ ಇದನ್ನು ಧರಿಸ್ಕೋಬೇಕು, ಪೂಜೆಯನ್ನು ಮಾಡ್ಕೋಬೇಕಾಗ್ತೈತಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು ಬೆಳ್ಳಿ ಉಂಗುರ. ಸೊ ಅವ್ರ ಪಪ್ಪ ಹನಿ ಹುಟ್ಟಿದಾಗ ಹಾಸ್ಪಿಟ್ಲಲ್ಲಿ ಮುಖ ನೋಡಲಿಕ್ಕೆ ಅಂಥೇಳಿ ಸೊ ಪದ್ಧತಿ ಒಂದು ಪ್ರಕಾರ ತಂದಿರ್ತಕ್ಕಂಥದ್ದು. ಅದು ಬೆಳ್ಳಿ ಉಂಗುರ, then ಇದು ಒಂದು ಗೋಲ್ಡ್ ಉಂಗುರ. ಸೊ ಇವೆರಡು ಉಂಗುರಗಳನ್ನು ಹಾಕಿ ಮಗಳ ಮುಖವನ್ನು ನೋಡಿದ್ರು. ಸೊ ಭಾಳ ಏನಪ್ಪ ಅಂದ್ರೆ ಸ್ವೀಟ್ ಆಗಿರ್ತಕ್ಕಂಥ ಮೆಮರೀಸ್ ಇವೆಲ್ಲ. ಸೊ ಯಾರ್ಯಾರ ತಂದೆ ಆಗಿದ್ದೀರಿ, ತಂದೆ ಆಗ್ಲಿಕ್ಕೆ ಹೊರಟಿದ್ದೀರಿ, ಸೊ ಎಲ್ರಿಗೂ ಭಾಳ ಖುಷಿಯಾಗಿರ್ತಕ್ಕಂಥ ವಿಷಯ ಇದು. ನಾನು ಸಹಿತ ನನ್ನ ಮಗಳ ಒಂದು ಏನಪ್ಪ ಅಂದ್ರೆ ಹೆಸರು ನಾಮಕರಣ ಶಾಸ್ತ್ರವನ್ನು ಮಾಡಬೇಕಾದ್ರೆ ನಾನು ಸಹಿತ ಇದೇ ರೀತಿಯಾಗಿ ನನ್ನ ತವ್ರ ಮನೆಯಿಂದ ತಗೊಂಡು ಹೋಗಿದ್ದೆ. ಸೊ ಆ ಒಂದು ಮೂಮೆಂಟು ಮತ್ತೆ ರಿಪೀಟ್ ಆಯಿತು ಇವತ್ತು. ಸೊ ಅದಕ್ಕಾಗಿ ಇವನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಭಾಳ ಖುಷಿ ಆಯಿತು. ಸೊ ಅದಕ್ಕಾಗಿ ಎಲ್ಲ ಆಭರಣಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನಮ್ಮ ನಮ್ಮ ಒಂದು ಏನಪ್ಪ ಅಂದ್ರೆ ಶಕ್ತಿ ಅನುಸಾರ ಇಷ್ಟೆಲ್ಲ ಆಭರಣಗಳನ್ನು ಅವಳಿಗೆ ಕೊಟ್ಟೇವಿ. ಸೊ ಇದಕ್ಕಿಂತ ಜಾಸ್ತಿನೂ ಕೊಡ್ಬೋದು, ಎಷ್ಟು ಕೊಡ್ತೀವಿ ಅಷ್ಟರ ಮೇಲೆ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಸಾಕಾಗ್ತೈತಿ. ಸೊ ಅದಕ್ಕಾಗಿ ಸೊ ಈ ರೀತಿ ಎಲ್ಲ ಆಭರಣಗಳನ್ನು ನಿಮ್ಮ ಜೊತೆಗೂ ಶೇರ್ ಮಾಡಿಕೊಂಡೆ. ಸೊ ನಿಮ್ಮ ಒಂದು ಸ್ವೀಟ್ ಮೆಮ್ರಿ ಸಹಿತ ಇದೇ ರೀತಿ ಇತ್ತು ಅಂತ ಹೇಳಿದ್ರೆ ನೀವು ಸಹಿತ ಒಂದು ಕಮೆಂಟ್ಸಲ್ಲಿ ಇವುಗಳನ್ನು ನನಗೆ ಶೇರ್ ಮಾಡಿರಿ, ನಾನು ಸಹಿತ ಮಾಡಿದ್ದೆ ಅಂತ ಹೇಳಿ ನನಗೂ ಸಹಿತ ಖುಷಿ ಆಗ್ತೈತಿ ನಿಮ್ಮ ಒಂದು ಏನಪ್ಪ ಅಂತಂದ್ರೆ ಮೆಮ್ರೀಸನ್ನು ನಾನು ಸಹಿತ ಕೇಳಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆಗೆ ಮತ್ತೊಂದು ವಿಷಯವನ್ನು ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಗೀತಾ.